ಹನ್ನೊಂದು ಇಪ್ಪತ್ತೈದರಂದು ನಡೆದಂತಹ ಒಂದು ಕಾರ್ಯಕಾರಿ ಸಮಿತಿಯಲ್ಲಿ ಇವತ್ತೇನು ಪದಾಧಿಕಾರಿಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು ನಿಜವಾಗಲೂ ಇದು ನೂರ ಇಪ್ಪತ್ತಾರು ವರ್ಷಗಳಲ್ಲಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಸಮುದಾಯದಲ್ಲಿ ಒಂದು ಐತಿಹಾಸಿಕ ಒಂದು ಒಂದು ತೀರ್ಪು ಅಂತ ಹೇಳಿದ್ರೆ ಅದು ತಪ್ಪಾಗಲಾರದು.
ಐತಿಹಾಸಿಕ.
ಮುಂದೆ ನಮ್ಮ ಸಮುದಾಯದ ಒಗ್ಗಟ್ಟನ್ನು ಇದು ತೋರಿಸ್ತಾ ಇದೆ. ಹಾಗಾಗಿ ಇದು ಮುಂದೆ ನಮ್ಮ ಏನು ಇವತ್ತು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ್ ಅವರಾಗಲಿ, ಮಹಾ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ಗಂಗಾಧರ್ ಸರ್ ಅವರು ಕ್ರಿಯಾಶೀಲವಾದ ಕಾರ್ಯದರ್ಶಿಗಳಾಗಿ ಇವತ್ತು ಹೊರಹೊಮ್ತಾ ಇದ್ದಾರೆ. ಅವರಿಗೆ ನಿಜವಾಗಲೂ ತುಂಬು ಹೃದಯದ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಅವರ ಆಡಳಿತ ವ್ಯಾಪ್ತಿಯಲ್ಲಿ ಉತ್ತಮವಾಗಿರ್ತಕ್ಕಂಥ ಬದಲಾವಣೆಗಳನ್ನು ತರಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಎಲ್ಲ ರಾಜ್ಯ ಒಕ್ಕಲಿಗ ಸಂಘದ ಪದಾಧಿಕಾರಿಗಳ ಪರವಾಗಿ ಅವರಲ್ಲಿ ನಾನು ಶುಭಾಶಯದೊಂದಿಗೆ ಹಾರೈಸ್ತೇನೆ.
ಈ ಸಂಘದ ಸುಮಾರು ನೂರ ಇಪ್ಪತ್ತೈದು ವರ್ಷ ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ವಿರೋಧ ಆಯ್ಕೆಯಾಗಿದೆ. ಅದರಲ್ಲಿ ಮೂವತ್ತೈದು ಜನ ಡೈರೆಕ್ಟರು ಸಹಿತ ನಮ್ಮ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದಾರೆ. ಆ ಪದಾಧಿಕಾರಿ ಅಧ್ಯಕ್ಷರಾಗಿ ನಮ್ಮ ಎಲ್ ಶ್ರೀನಿವಾಸು ಮತ್ತು ಉಪಾಧ್ಯಕ್ಷರಾಗಿ ರೇಣುಕಾ ಪ್ರಸಾದ್ ಮತ್ತು ದೇವರಾಜ್ ಇವರು ಪುಟ್ಟಸ್ವಾಮಿಯವರು, ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿಯಾಗಿ ಗಂಗಾಧರನ್ನ ಆಯ್ಕೆ ಮಾಡಿದ್ದಾರೆ. ಜೊತೆಗೆ ಖಜಾಂಚಿಯಾಗಿ ನಮ್ಮ ಕೆ V Sridhar ಅವ್ರನ್ನ ಆಯ್ಕೆ ಮಾಡಿದ್ದಾರೆ.
K V Sridhar, K
ಮತ್ತು joint ಸೆಕ್ರೆಟರಿಯಾಗಿ Doctor Ramesh ಅವ್ರನ್ನ ಆಯ್ಕೆ ಮಾಡಿದ್ದಾರೆ.
joint secretary joint secretary doctor Ramesh.
ಇಲ್ಲಿ ಇಡೀ ಮೂವತ್ತೈದು ಜನ ಡೈರೆಕ್ಟ್ರು ಅಂದರೆ ಇಂಥ ಒಂದು ಸುಸಂದರ್ಭದಲ್ಲಿ ಏನು ಅಂದರೆ ನಮ್ಮ ಸ್ನೇಹಿತರಾದಂಥ ಪ್ರಧಾನ ಕಾರ್ಯದರ್ಶಿಯಾದಂಥ ಗಂಗಾಧರ್ ಅವರು ತುಂಬ ಉತ್ತಮವಾಗಿ ನಮ್ಮ ವರ್ಕ್ ಕಮಿಟೀಲಿ ಕೆಲಸ ಮಾಡಿದ್ದಾರೆ.
ಮಾಡಿದ್ದೇವೆ.
ಮತ್ತು ತುಂಬ ಎಲ್ಲ ಜನ ಎಲ್ಲ ಮೂವತ್ತೈದು ಜನ ಜನ ಡೈರೆಕ್ಟರ್ನ ವಿಶ್ವಾಸಕ್ಕೆ ತಗೊಂಡು ಮುಂದಿನ ದಿವಸದಲ್ಲಿ ಇನ್ನೂ ಒಂದು ವರ್ಷ ಅವಧಿಗೆ ಒಳ್ಳೆಯ ಆಡಳಿತ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ವಿಶ್ ವಿಶ್ ಮಾಡ್ತಾ ಮತ್ತು ಗಂಗಾಧರರಿಗೂ ಶುಭ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ನಮ್ಮ ವಾಹಿನಿ ಪರವಾಗಿ ತಮಗೆ ಶುಭ ಹಾರೈಸ್ತೀನಿ. ನಿಮ್ಮನ್ನು ಆಯ್ಕೆ ಮಾಡಿದ ನಮ್ಮ ಸಂಘಕ್ಕೆ ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ ಸರ್?
ರಾಜ್ಯ ಒಕ್ಕಲಿಗ ಸಂಘದಲ್ಲಿ ಹೆಚ್ಚು ಕಮ್ಮಿ ನೂರ ಇಪ್ಪತ್ತಾರು ವರ್ಷದಿಂದ ಕಂಡು ಕೇಳದಂಥ ಒಂದು ಈಗ ಒಕ್ಕಲಿಗ ಸಂಘ ಸಮುದಾಯದಲ್ಲಿ ಹಿಂಗೆ ಆಗಿಲ್ಲ.
ಹೌದು sir.
ಹಿಂಗೆ ಒಂದು ಅವಿರೋಧವಾಗಿ ಆಯ್ಕೆ ಆಗಿಲ್ಲ. ಒಕ್ಕಲಿಗ ಸಂಘದಲ್ಲಿ ಆಶ್ಚರ್ಯವನ್ನು ಉಂಟು ಮಾಡಿರ್ತಕ್ಕಂಥ ಒಂದು ನಿನ್ನೆ ನಡೆದಂಥ ಘಟನೆ. ಇಡೀ ಎಲ್ಲ ಮೂವತ್ತೈದು ಜನರ ನಿರ್ದೇಶಕರುಗಳಿಗೆ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ಎಲ್ಲ ನನ್ನನ್ನು ಆಯ್ಕೆ ಮಾಡಿದ್ದಕ್ಕೆ ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸುತ್ತಿದ್ದೇನೆ. ಹಿಂಗೆ ನಮ್ಮ ಸಮುದಾಯದ ಇನ್ನು ಮುಂದಿನ ದಿನದಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಂಡು ಒಳ್ಳೆಯ ಸಮುದಾಯಕ್ಕೆ ಒಳ್ಳೆಯ ಹಸ್ತತ್ರವಾಗಿ ಕೆಲಸ ಮಾಡ್ತೀನಿ ಅನ್ನೋ ಭರವಸೆಯನ್ನು ಇಟ್ಕೊಂಡು ನಿಮ್ಮ ವಾಹಿನಿ ಮೂಲಕ ಧನ್ಯವಾದ.
Thank you sir.
ಎರಡು ಮಾತು.